ಮಾತಾಡೋದೆಲ್ಲ ನಮ್ಮ ಮಾಧ್ಯಮದಲ್ಲಿ ನೋಡಿದ್ದೀವಿ ಕ್ಯಾನ್ಸರ್ ಆಗ್ಬೋದು ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು ಮತ್ತು ನಮ್ಮ ಸರ್ಕಾರಿ ಕಚೇರಿ ಬಗ್ಗೆ ಮಾತಾಡೋದಿಲ್ಲ ಅವರಲ್ಲೊಂದು ಮಾ ಅವ್ರಿಗೆ ಒಂದು ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ ಈಗ ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು ಯಾರು ಅಷ್ಟೇ ತಂದಿರೋದು ತಿನ್ಸೋ ಗ್ರಾಂಡ್ಸ್ ನಿಮ್ಮದೇ ಪಾರ್ಟಿ ನಿಮ್ಮದೇ ಪಾರ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಆ ಥರ ತಂದಿರೋದು ಎರಡನೇದು ಏನು ನಾವು ಸರ್ಕಾರ ಸರ್ಕಾರಿ ಕಚೇರಿಗಳು ರೈತ ಬಂದರೆ ಎಲ್ಲೇ ಒಂದೇ ಕಡೆ ಸಿಬ್ಬೆ ಅಮ್ಮನ ಕರೆಯಲ್ಲಿ ಏನು ಮಾ ರಮೇಶ್ ಕುಮಾರ್ ಸಾಹೇಬ್ರ್ ಮಾಡಿದ್ರಲ್ಲ ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು ಎಲ್ಲ ಕಚೇರಿಗಳು ಒಂದೇ ಕಡೆ ಸಿಗಬೇಕು ರೈತ ಬಂದರೆ ಒಂದೇ ಕಡೆ ಹೊಡ್ಕೊಂಡು ಅವ್ನು ಕೆಲಸ ಮುಸ್ಕೊಂಡ್ ಪುನಃ ಅವನು ವ್ಯವಸಾಯಕ್ಕೆ ಅಂತ ಅದನ್ನು ಮಾಡಿದ್ರು ಅದನ್ನು ನೀವು ಪಣಸಮಾಗಪಲ್ಲಿ ಪಶ್ಚಿಮಾಗಪಲ್ಲಿ ಸುಬ್ಬಾರೆಡ್ಡಿ ಅನ್ನೋರ ಕೈಯಲ್ಲಿ ಅಂದರೆ ಅವರೇ ಆ ಪಾರ್ಟಿ ನಿಮ್ಮ ಪಾರ್ಟಿ ಅಂತಾನೆ ಮತ್ತೆ ಕ್ಯಾನ್ಸರ್ ಹಾಸ್ಪಿಟ್ಲು ನಾವು ಜಮೀನು ಹಸ್ತಾಂತರ ಮಾಡಿಬಿಟ್ಟು ಟಾಟಾ ಕಂಪ್ನಿಗೆ ಜಮೀನು ಹಸ್ತಾಂತರ ಮಾಡಿಬಿಟ್ಟಿದೆ ಆ ಟೈಮಲ್ಲಿ ನೀವು ಅದು ಸರ್ಕ ಇದು ಫಾರೆಸ್ಟ್ ಅಂತೇಳಿ ಅದನ್ನು ಅಡ್ಡಾಕ್ತಾರೆ ಮತ್ತು ನಮ್ಮ ನಗರದಲ್ಲಿ ನಮ್ಮ ಏನು ಶಿವಾಸಪುರ ನಗರ ಇದೆಯೋ ಅಲ್ಲಿ ಕೆರೆ ಹತ್ರ ಸ್ವಿಮ್ಮಿಂಗ್ ಪೂಲ್ ಮಾಡೋಕೆ ಸ್ವಿಮ್ಮಿಂಗ್ ಏನೋ ಅವ್ರ ಮಕ್ಕಳಿದ್ದಾರೆ ಅವರೆಲ್ಲ ಅವರು ಅವ್ರು ಯಾರಾದರು ಇನ್ನು ಅವ್ರ ತಂಗಿ ಮಕ್ಳು ಯಾರಾದ್ರೂ ಶಿವಾಸಪುರಲ್ಲಿ ವಾಸ ಇದ್ದಾರೆ ಯಾರಿಲ್ಲ ಇಲ್ಲ ರಮೇಶ್ ಕುಮಾರ್ ನೆಂಟರು ಯಾರು ಇಲ್ಲ ಇಲ್ಲಿ ನಾವು ನಮಗೆ ಎಲ್ಲ ನಮ್ಮ ಮಕ್ಕಳು ಖುಷಿ ಹೋಗಿ ಬಿದ್ದೋಗ್ತಾ ಇದ್ದರೆ ಇಲ್ಲಿ ಕಲೀಲಿ ಅಂತೇಳಿ ಸ್ವಿಮ್ಮಿಂಗ್ ಪೂಲ್ ಮಾಡೋದು ಅದನ್ನು ಸ್ಟೇತಿದಿರಿ ಹದಿನೈದು ಕೋಟಿ ಐದು ಕೋಟಿ ಬಂದಿದ್ದರೆ ನಮ್ಮ ಪಟ್ಟಣ ಪಂಚಾಯತ್ ಅತಿ ತರ್ತೀರಿ ನೀವು ಯಾವ ನೆಪ ಇಟ್ಕೊಂಡು ಮಾತಾಡೋದು ಮಾತ್ರ ಗೊತ್ತಿಲ್ಲ ಯಾರು ಸ್ಟೇ ತಂದರೆ ಬೇಕಾದ ದಾಖಲೆಲ್ಲ ನಮ್ಮ ಹತ್ರ ಇದೆ ನಿಮ್ಮ ಶಾಸನ ಸ್ಥಾನಕ್ಕೆ ಇದು ಅಲ್ಲ ಮತ್ತು ರಸ್ತೆಗಳ ಬಗ್ಗೆ ಮಾತಾಡಿದರೆ ನಮ್ಮ ಸಂಜಯಣ್ಣ ಮಾತಾಡ್ತಾರೆ ಈಗ ಗೋಡ್ ಪಿಲ್ಲಿಯಿಂದ ಗೋಡ್ ಕ್ರಾಸ್ ಯಾರು ಹಾಕ್ಸಿರೋದು ನಾವು ಹಾಕಿ ಹೋಗಿ ಪೂಜೆ ನೀವು ಮಾಡಿದ್ರೆ ಕಮಿಷನ್ ಯಾಕೆ ನಮ್ಮ ಮೇಲೆ ಹಿಂಗೆ ಶಾಸಕರ ಮೇಲೆ ನಮ್ಮ ರಮೇಶ್ ಕುಮಾರ್ ಸಾವಿರ ಮೇಲೆ ಹಿಂಗೆ ಜೋಡಾಡ್ತಾರೆ ಬಗ್ಗೆ ನಮ್ಮ ಸಂಜೆನ ಚಿನಾಗ್ ಹೇಳ್ತಾರೆ ಅವರು ಏರಿಯಾದಲ್ಲೂ ಚೀನಾಗ್ ಹೇಳ್ತಾರೆ